ಬ್ಲೂ ಲ್ಯಾಂಡಿನ ಜಂತುಗಳು ಎಲ್ಲ ಶೇರ್ ಖಾನ್ ಕರೆದ ಕಾರಣದಿಂದ ಅವರ ಗುಹೆ ಹತ್ರ ಹೋಗ್ತಾರೆ. ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅವನ್ ತರನೇ ಕಾಣಿಸುವ ಇನ್ನೊಂದು ಸಿಂಹದ ಜೊತೆ ಬಂದು ಅಲ್ಲಿ ನಿಂತ್ಕೋತಾನೆ.
ನನ್ನ ಪ್ರೀತಿಯ ಪ್ರಾಣಿಗಳೇ, ಕೆಲವು ದಿನಗಳಿಗೋಸ್ಕರ ನಾನು ನನ್ನ ತಮ್ಮನ್ನ ನೋಡೋಕೆ ಅವನ ಕಾಡಿಗೆ ಹೋಗ್ತಿದ್ದೀನಿ. ಅಷ್ಟರ ತನಕ ನನ್ನ ಫ್ರೆಂಡ್ ಶೇರು ಈ ಕಾಡನ್ನ ನೋಡ್ಕೊಳ್ತಾರೆ.
ಸರಿ ಶೇರ್ ಖಾನ್, ನೀವು ಬರುವ ತನಕನೂ ಶೇರುನೇ ನಮ್ಮೆಲ್ಲರ ರಾಜ ಆಗಿರ್ತಾರೆ.
ನಿಮಗೆ ತುಂಬಾ ಧನ್ಯವಾದಗಳು.
ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಅದರ ಜಾಗದಲ್ಲಿ ಇನ್ನೊಂದು ಸಿಂಹ ಕೂತಿರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಮೋಂಟು ಖಡ್ಗಮೃಗ ಅದು ತುಂಬಾನೇ ಮಸ್ತಿಯಲ್ಲಿ ಈ ಕಡೆ ಆ ಕಡೆ ಸುತ್ತಾಡ್ತಾ ಇತ್ತು. ಅದೇ ನದಿಯ ಬಳಿ ಒಂದು ಮರದ ಮೇಲೆ ಬುಲ್ಬುಲ್ ಪಕ್ಷಿ ಅದರ ಗೂಡು ಕಟ್ಕೊಂಡಿತ್ತು. ಆ ಗೂಡಿನ ಒಳಗಡೆ ಅದರ ಮಗುವಾದ ಮುನ್ನು ಕೂಡ ವಾಸಿಸ್ತಿತ್ತು. ಅದರ ರೆಕ್ಕೆಗೆ ತುಂಬಾನೇ ಪೆಟ್ಟಾಗಿರುತ್ತೆ.
<laughs> ಮರ ಬೀಳ್ಸೋದ್ರಲ್ಲಿ ಎಂತ ಮಜಾ ಬರುತ್ತೆ, ಇವತ್ತಂತೂ ನಿಲ್ಸೋರು ಇಲ್ಲ.
ಹಂಗಂತದ್ದು ಜೋರಾಗಿ ಓಡ್ಬಂದು ಬುಲ್ಬುಲ್ ಇರುವ ಮರನ ಗುದ್ದುತ್ತೆ. ತಕ್ಷಣ ಬುಲ್ಬುಲ್ನ ಗೂಡು ಕೆಳಗಡೆ ಬಂದು ಬೀಳುತ್ತೆ. ಡ್ರ್ಯಾಗನ್ ಫ್ರೂಟ್ ಕೂಡ ಹೋಗಿ ನೀರಲ್ಲಿ ಬಿದ್ಬಿಡುತ್ತೆ. ಮತ್ತೆ ಮಗುಗೆ ಕೂಡ ಇನ್ನೂ ಜಾಸ್ತಿ ಪೆಟ್ಟಾಗುತ್ತೆ.
ಆ
ನೀನು ಏನ್ ಮಾಡಿದ್ಯಾ?
ಅರೆ ಏನಾಯ್ತು, ಯಾಕೆ ಕೂಗಾಡ್ತಾ ಇದ್ದೀಯಾ?
ನನ್ ಮಗುಗೆ ಆಲ್ರೆಡಿ ಪೆಟ್ಟಾಗಿತ್ತು, ಈಗ ನಿನ್ನಿಂದ ಇನ್ನೂ ಜಾಸ್ತಿ ಪೆಟ್ಟಾಗಿದೆ. ಮತ್ತೆ ಆ ಡ್ರ್ಯಾಗನ್ ಫ್ರೂಟ್, ಅದಕ್ಕೆ ಹನ್ನೆರಡು ದಿನ ಕೊಡ್ಬೇಕಾಗಿರುವ ಔಷಧಿ, ಅದನ್ನ ಕೂಡ ನೀನ್ ನೀರಿಗೆ ತಳ್ಬಿಟ್ಟೆ.
ಇದರಲ್ಲಿ ನನ್ ತಪ್ಪಿಲ್ಲ.
ನಾನ್ ಈಗ್ಲೇ ಸಿಂಹ ಮಹಾರಾಜ ಹತ್ರ ಹೋಗ್ತೀನಿ. ನೀನ್ ಮಾಡಿರೋ ತಪ್ಪಿಗೆ ಖಂಡಿತ ನಿಂಗ್ ಶಿಕ್ಷೆ ಸಿಗ್ಬೇಕು. ಬುಲ್ಬುಲ್ ಸಿಂಹದ ಹತ್ರ ಹೋಗಿ ಎಲ್ಲಾ ವಿಷಯವನ್ನು ಹೇಳುತ್ತೆ. ತಕ್ಷಣ ಸಿಂಹ ಎಲ್ಲಾರನ್ನೂ ಸಭೆಗೆ ಕರೆಯುತ್ತೆ.
ಈ ಎಲ್ಲ ಸಮಸ್ಯೆನ ನಾನು ಕೇಳಿದ ನಂತರ ಇದರಲ್ಲಿ ನನಗನ್ಸಿದ್ದೊಂದೇನೆ, ಮೋಂಟು ಗೇಂಡಾಮೃಗ. ಗೇಂಡ ಗಮ್ಮತ್ ಮಾಡುವಾಗೆಲ್ಲ ಮರ ಗಿಡ ಎಲ್ಲ ಬೀಳ್ಸಿನೇ ಗಮ್ಮತ್ ಮಾಡೋದಲ್ವಾ? ಅದ್ರಿಂದಾಗಿ ನಿನ್ನ ಗೂಡು ಬಿತ್ತು ಅಂತೇಳಿದ್ರೆ ಅದು ಅವನ ತಪ್ಪಲ್ಲ, ಗೊತ್ತಾಯ್ತಾ?
ಆದ್ರೆ ನನ್ನ ಮಗುಗೆ ಆರೋಗ್ಯ ಸರಿಯಾಗ್ಬೇಕಂದ್ರೆ ಕೊಡ್ಬೇಕಾಗಿರುವ ಔಷಧಿ ಅದೇ ಡ್ರ್ಯಾಗನ್ ಫ್ರೂಟ್ ಯಾರ್ ತರ್ಕೊಡ್ತಾರೆ? ಅದು ನೀರಲ್ಲಿ ಬಿದ್ಬಿಡ್ತಲ್ವಾ?
ನೀನು ಅವನಮ್ಮ ಅಲ್ವಾ? ನೀನು ಅದನ್ನು ಹೇಗೆ ತರಬೇಕು ಅಂತ ನೋಡ್ಕೋ.
ಹಂಗಂತೇಳಿ ಅವನು ಮತ್ತೆ ಗುಹೆ ಒಳಗಡೆ ಹೋಗ್ಬಿಡ್ತಾನೆ. ಯಾರಿಗೂ ಅವ್ರು ಹೇಳಿದ್ ನ್ಯಾಯ ಇಷ್ಟಾನೇ ಆಗಿಲ್ಲ. ಸಾಯಂಕಾಲ ಪಿಂಕಿನರಿ ಸಿಂಹದ ಗುಹೆ ಒಳಗಡೆ ಹೋಗಿ ಮಾತಾಡಕ್ ಶುರು ಮಾಡುತ್ತೆ.
ಸಿಂಹ ಮಹಾರಾಜ, ಕಾಡಿನ ಜವಾಬ್ದಾರಿ ನೀವ್ ಯಾವಾಗಿಂದ ತಗೊಂಡಿದ್ದೀರೋ ಆವಾಗಿಂದ ಜಂತುಗಳೆಲ್ಲ ತುಂಬಾ ಸಂತೋಷವಾಗಿದೆ. ನಾನು ನಿಮ್ ತರಾನೇ ತುಂಬಾ ಬುದ್ಧಿವಂತೆ ಆಗ್ಬೇಕು. ಅದ್ರಿಂದ ನೀವು ನನ್ನ ಅದ್ರಿಂದ ನಾನ್ ನಿಮ್ಮ ನೌಕರಿಯಾಗಿರ್ಬೇಕು ಅನ್ಕೊಂಡಿದೀನಿ ಮತ್ತೆ ನಿಮಗೆ ಸೇವೆ ಮಾಡ್ಕೊಳ್ಳುವ ಒಂದು ಚಾನ್ಸ್ ಕೊಡಿ.
ಅರೆ ವಾ, ನೀನಂತೂ ಒಳ್ಳೆ ಮಾತು ಹೇಳಿದ್ದೀಯಾ. ನಿನ್ನನ್ನು ನಾನು ಕೆಲ್ಸಕ್ಕೆ ಇಟ್ಕೊಳ್ತೀನಿ, ಆಯ್ತಾ?
ಅವತ್ತಿಂದ ಪಿಂಕಿ ನರಿ ಸಿಂಹದ ಜೊತೆನೆ ಇರಕ್ ಶುರು ಮಾಡುತ್ತೆ. ಮತ್ತೆ ದಿನೇ ದಿನ ಅದ್ ಮಾಡುವ ತಪ್ಪುಗೆ ಅದನ್ನ ಹೊಗಳ್ತಾ ಇರುತ್ತೆ. ಒಂದಿನ ಸಾಯಂಕಾಲ ನರಿ ಅದನ್ನ ಹೊಗಳ್ತಾ ಹೊಗಳ್ತಾ ಈಗಂತ ಹೇಳುತ್ತೆ, ಸಿಂಹ ಮಹಾರಾಜ, ಹಿಮಾಲಯ ಪರ್ವತದ ಮೇಲೆ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳೆಯುತ್ತೆ. ಅದನ್ನ ಯಾವ ಜಂತು ತಿನ್ನುತ್ತೋ ಆ ಜಂತು ಇರೋದ್ರಲ್ಲೇ ತುಂಬಾ ಶಕ್ತಿವಂತ ಮತ್ತು ಬಲವಂತ ಆಗುತ್ತೆ.
ಹ್ಮ್, ಹಾಗಾದ್ರೆ ಒಂದು ಕೆಲಸ ಮಾಡು, ಆ ಡ್ರ್ಯಾಗನ್ ಫ್ರೂಟ್ನ ನನಗೆ ನೀನು ತಂದು ಕೊಡ್ಬೇಕೀಗ.
ಸಿಂಹ ಮಹಾರಾಜ, ಆ ಹಣ್ಣು ಬರೀ ಹಿಮಾಲಯ ಪರ್ವತದಲ್ಲಿ ಮಾತ್ರ ಬೆಳೆಯುತ್ತೆ. ಅದು ತುಂಬಾ ದೊಡ್ಡದಾಗಿರುತ್ತೆ. ಅದ್ರಿಂದ ಅದ್ರಿಂದ ಅದನ್ನ ಯಾವ್ದಾದ್ರೂ ಹದ್ದು ಮಾತ್ರನೇ ತರಕ್ಕಾಗತ್ತೆ. ಮತ್ತೆ ಇನ್ನೊಂದ್ ವಿಷಯ, ಆ ಹಣ್ಣನ್ನ ಪೂರ್ತಿಯಾಗಿ ನೀವು ತಿಂದ್ರೆ ಮಾತ್ರನೇ ಶಾಶ್ವತವಾಗಿ ಬುದ್ಧಿವಂತೆ ಮತ್ತು ಶಕ್ತಿಶಾಲಿ ಆಗ್ತೀರಾ. ಆದ್ರೆ ಸ್ವಲ್ಪ ಕೂಡ ಬೇರೆ ಯಾವ್ದಾದ್ರೂ ಜಂತು ತಿನ್ಬಿಟ್ರೆ ಅದನ್ನ ನೀವು ತಿಂದ್ರೂ ಕೂಡ ಉಪಯೋಗ ಇಲ್ದೆ ಹೋಗ್ಬಿಡುತ್ತೆ.
ಸರಿ, ಹಾಗಾದ್ರೆ ನಾನು ಗೋಲ್ಡಿ ಹದ್ದತ್ರ ಈಗಲೇ ಅದನ್ನು ತರಕ್ಕೆ ಹೇಳ್ತೀನಿ.
ತಕ್ಷಣ ಸಿಂಹ ಮಹಾರಾಜ ಗೋಲ್ಡಿನ ಕರೆದು ಡ್ರ್ಯಾಗನ್ ಫ್ರೂಟ್ ತರಕ್ಕೆ ಕಳ್ಸುತ್ತೆ. ಎರಡು ದಿನದೊಳಗಡೆ ಗೋಲ್ಡಿ ಹೋಗಿ ಡ್ರ್ಯಾಗನ್ ಫ್ರೂಟ್ ತರುತ್ತೆ.
ಇದನ್ನ ನಾನೀಗ ತಿಂತೀನಿ, ಮತ್ತೆ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಪ್ರಾಣಿಯಾಗೋಗ್ತೀನಿ.
ಸಿಂಹ ಮಹಾರಾಜ ಡ್ರ್ಯಾಗನ್ ಫ್ರೂಟ್ನ ತಿನ್ನೋಣ ಅಂತ ಹೋಗ್ತಾನೆ. ಆಗ ತಕ್ಷಣ ನರಿ ಅದನ್ ಎತ್ಕೊಂಡು ಓಡೋಗ್ಬಿಡುತ್ತೆ.
ನಿಲ್ಲು!
ಸಿಂಹ ಮಹಾರಾಜ ಹಿಂದೆ ಓಡ್ತಾನೆ, ಆದ್ರೆ ಅದು ಗಿಡಗಳೊಳಗಡೆ ಓಡೋಗ್ಬಿಡುತ್ತೆ. ಸಿಂಹ ಮಹಾರಾಜ ಕೂಡ ಒಳಗಡೆ ಹೋಗ್ತಾನೆ. ಆದ್ರೆ ಅದೇ ಸಮಯ ನೋಡ್ಕೊಂಡು ನರಿ ಅವನತ್ರದಿಂದ ತಪ್ಸ್ಕೊಂಡು ಓಡೋಗ್ಬಿಡುತ್ತೆ. ಪಿಂಕಿ ನರಿನ ಎಷ್ಟು ಹುಡುಕಿದ್ರೂ ಸಿಕ್ಕೇ ಇಲ್ಲ. ಇನ್ನೊಂದ್ ಕಡೆ ಬುಲ್ಬುಲ್ ಮುನ್ನು ಮುಂದೆ ಕುತ್ಕೊಂಡು ಪಾಪ ಅಳ್ತಾ ಇರುತ್ತೆ.
ಅಮ್ಮ, ನೀವು ಕೂಗಬೇಡಿ.
ನೀನಿಷ್ಟು ಕಷ್ಟ ಪಡ್ತಿರೋದು ನನ್ ಕೈಲಿ ನೋಡಕ್ಕಾಗ್ತಿಲ್ಲ ಮಗನೇ. ಒಂದು ತಾಯಿಯ ಕಣ್ಣು ಮುಂದೆನೆ ಮಗು ಸಾಯ್ತಾ ಇರೋದು ನೋಡೋದು ಎಷ್ಟು ದೊಡ್ಡ ದುರಾದೃಷ್ಟ ಗೊತ್ತಾ? ನನಗ್ ಯಾಕಪ್ಪ ಈ ಕಷ್ಟ? ಅಷ್ಟ್ರಲ್ಲೇ ನರಿ ಅಲ್ಲಿಗೆ ಓಡೋನು ಬರುತ್ತೆ ಮತ್ತೆ ಡ್ರ್ಯಾಗನ್ ಫ್ರೂಟ್ನ ಅವ್ರ ಮುಂದೆ ಇಡುತ್ತೆ. ಬೇಗ ಇದನ್ನ ತಿನ್ನು ಮುನ್ನು, ನಿನ್ನ ಜೀವನವನ್ನು ಕಾಪಾಡ್ಕೋ. ಅದನ್ನ ಕೇಳಿ ಬುಲ್ಬುಲ್ ಮುನ್ನುಗೆ ಸಪೋರ್ಟ್ ಮಾಡಿ ನಿಲ್ಸುತ್ತೆ. ಮತ್ತೆ ಅಷ್ಟೊತ್ತಿಗೆ ಅಲ್ಲಿಗೆ ಸಿಂಹ ಮಹಾರಾಜ ಬರ್ತಾನೆ.
ಇಲ್ಲ, ನನ್ನ ಡ್ರ್ಯಾಗನ್ ಫ್ರೂಟ್ನ ಮುಟ್ಲೂ ಬೇಡ ನೀನು.
ಪಿಂಕಿ ಸಿಂಹ ಮಹಾರಾಜನ ನಿಲ್ಸೋದಕ್ಕೆ ತುಂಬಾನೇ ಪ್ರಯತ್ನ ಪಡುತ್ತೆ.
ಅಷ್ಟ್ರಲ್ಲಿ ಮುನ್ನು ಡ್ರ್ಯಾಗನ್ ಫ್ರೂಟ್ನ ತಿನ್ನಕ್ಕೆ ಶುರು ಮಾಡುತ್ತೆ. ಸ್ವಲ್ಪತ್ತಿಗೆ ಅದರ ಆರೋಗ್ಯ ಸರಿಯಾಗುತ್ತೆ, ಅದರ ನೋವು ಕೂಡ ಕಡಿಮೆ ಆಗುತ್ತೆ. ಈಗ ಅದಕ್ಕೆ ಸ್ವಲ್ಪ ಚೆನ್ನಾಗ್ ಫೀಲ್ ಆಗ್ತಿರುತ್ತೆ. ಅದನ್ನ ನೋಡಿ ಸಿಂಹ ಮಹಾರಾಜನಿಗೆ ಕೋಪ ಬರುತ್ತೆ.
ನೀನು ನನಗೆ ದೊಡ್ಡದಾಗಿ ಮೋಸ ಮಾಡಿದ್ದೀಯಾ, ಇದಕ್ಕೆ ನಿಂಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ಅದು ಎಲ್ಲ ಜಂತುಗಳನ್ನ ಸಭೆಗೆ ಕರೆಯುತ್ತೆ. ಪಿಂಕಿ ನರಿ ಭಯ ಪಡ್ತಾ ನಿಂತ್ಕೊಂಡಿರುತ್ತೆ. ಮತ್ತೆ ಬೇರೆ ಜಂತುಗಳು ಅಲ್ಲಿಗೆ ಹಾಜರಾಗಿರುತ್ತವೆ.
ನರಿ ಅವಳ ಫ್ರೆಂಡು ಬುಲ್ಬುಲ್ಗೋಸ್ಕರ ಅಂತ ನನಗೆ ದ್ರೋಹ ಮಾಡಿದಾಳೆ.
ಶೇರು ಮಹಾರಾಜ, ಬುಲ್ಬುಲ್ಲಿನ ಮಗುವಾದ ಮುನ್ನುಗೋಸ್ಕರನೇ ನಾನಿದೆಲ್ಲ ಮಾಡಿದ್ದು. ಡ್ರ್ಯಾಗನ್ ಫ್ರೂಟ್ನ ಮೈ ಹುಷಾರಿಲ್ದೇ ಇರುವಾಗ ತಿಂದ್ರೆ ಮಾತ್ರನೇ ಉಪಯೋಗ ಆಗೋದು. ಅದನ್ನ ತಿಂದ್ರೆ ಯಾರೂ ಶಕ್ತಿಶಾಲಿ ಆಗೋದಿಲ್ಲ.
ಓ, ನನ್ನ ಹತ್ರನೇ ಸುಳ್ಳು ಹೇಳಿದ್ದ ನೀನು. ಹಾಗಾದ್ರೆ ನಿನ್ನನ್ನೀಗ ಉಳ್ಸಕ್ಕೆ ಯಾರೂ ಬರೋದಿಲ್ಲ.
ಹಂಗಂತ ಹೇಳಿ ನರಿ ಮೇಲೆ ಅದು ಧುಮ್ಕುತ್ತೆ. ಮತ್ತೆ ಅದರ ಮುಖ ಎಲ್ಲ ಹೊಡೆದಾಕ್ಬಿಡುತ್ತೆ.
ಆ!
ಸಿಂಹ ಮಹಾರಾಜ ಅದನ್ನ ಸಾಯಿಸಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಅಷ್ಟ್ರೊಳಗಡೆ ಅಲ್ಲಿಗೆ ಶೇರ್ ಖಾನ್ ಬರ್ತಾನೆ. ಅವನು ತಕ್ಷಣ ಸಿಂಹ ಮಹಾರಾಜನ ಅಲ್ಲಿಂದ ತಳ್ಬಿಡ್ತಾನೆ.
ಆ! ಶೇರ್ ಖಾನ್, ಏನ್ ಮಾಡ್ತಾ ಇದ್ದೀಯಾ ನೀನೀಗ?
ಬುಲ್ಬುಲ್ ನನಗೆ ಎಲ್ಲ ಹೇಳಿದಾಳೆ, ಗೊತ್ತಾಯ್ತಾ? ನೀನು ಪ್ರೂವ್ ಮಾಡ್ಬಿಟ್ಟೆ ನಿನ್ನೊಳಗೆ ಒಬ್ಬ ಒಳ್ಳೆಯ ಲೀಡರ್ ಇಲ್ಲ ಅಂತ. ಮೋಂಟು ಗೇಂಡಾಮೃಗ ಮರಕ್ಕೆ ಡಿಕ್ಕಿ ಹೊಡೆದು ಡ್ರ್ಯಾಗನ್ ಫ್ರೂಟ್ ನೀರಿಗೆ ಹಾಕಿದ್ದ. ಅವನಿಗೆ ಶಿಕ್ಷೆ ಕೊಟ್ಟು ಆ ಡ್ರ್ಯಾಗನ್ ಫ್ರೂಟ್ನ ಹಿಂದೆ ತಂದು ಆ ಮಗುವಿಗೆ ಮತ್ ತಾಯಿಗೆ ಕೊಡ್ಬೇಕಿತ್ತು ನೀನು. ಆದ್ರೆ ನೀನ್ ಹಾಗ್ ಮಾಡ್ಲಿಲ್ಲ. ಆದ್ರೆ ನೀನ್ ಅತಿ ಆಸೆಯಲ್ಲಿ ಅದ್ರಿಂದ ಶಕ್ತಿ ಸಿಗುತ್ತೆ ಅಂತ ಗೊತ್ತಾದಾಗ ಇಮಿಡಿಯೇಟ್ಲಿ ನೀನ್ ಅದನ್ನ ತರ್ಸಕ್ಕೆ ಅಂತ ಹೇಳ್ದೆ. ಈ ರೀತಿ ನೀನು ಕಾಡನ್ನ ಆಳ್ತೀಯಾ?
ಆ, ಆದ್ರೆ ಶೇರ್ ಖಾನ್,
ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ನಾನು ನಿನ್ನ ಫ್ರೆಂಡ್ ಅಂತ ಮರ್ತ್ಬಿಡ್ತೀನಿ.
ಅದನ್ನ ಕೇಳಿ ಆ ಸಿಂಹ ಅಲ್ಲಿಂದ ಬೇಗ ಬೇಗ ಓಡೋಡಿ ಬರುತ್ತೆ.
ನನ್ನ ಪ್ರೀತಿಯ ಪ್ರಾಣಿಗಳೇ, ಶೇರುವಿಂದಾಗಿ ನಿಮಗೆಲ್ರಿಗೂ ತೊಂದರೆಯಾಗಿದೆ. ಅದಕ್ಕೆ ನಾನ್ ಸಾರಿ ಕೇಳ್ತಾ ಇದ್ದೀನಿ. ನಾನೆಲ್ಲಾದ್ರೂ ಹೋದ್ರೆ ಇನ್ಮುಂದೆ ಪಿಂಕಿ ನರಿನೇ ರಾಜ್ಯನ ನೋಡ್ಕೊಳ್ಳೋ ಹಾಗ್ ಮಾಡ್ತೀನಿ.
ಅದನ್ನ ಕೇಳಿಸ್ಕೊಂಡು ಎಲ್ಲ ಜಂತುಗಳು ತುಂಬಾ ಸಂತೋಷ ಪಡ್ತವೆ. ಮತ್ತೆ ಎಲ್ಲರೂ ಪಿಂಕಿ ನರಿನ ಹೊಗಳ್ತಾರೆ. ಅದರ ನಂತರ ದಿನ ಡ್ರ್ಯಾಗನ್ ಫ್ರೂಟ್ನ ತಿಂತ ಮುನ್ನು ತುಂಬಾನೇ ಆರೋಗ್ಯವಾಗಿ ಬದಲಾಗುತ್ತೆ. ಮತ್ತೆ ಈ ರೀತಿ ಈ ರೀತಿ ತಾಯಿಯಾದ ಬುಲ್ಬುಲಿನ ಸಮಸ್ಯೆ ತೀರಿ ಹೋಗುತ್ತೆ. ಇಷ್ಟು ಕಷ್ಟಪಟ್ಮೇಲೂ ಕೂಡ ನನಗೇನು ಸಿಕ್ಕಿಲ್ವಲ್ವಪ್ಪ? ನನ್ ದಿನ ಪೂರ್ತಿ ಹಾಳಾಯ್ತಲ್ಲಪ್ಪ. ಸರಿ ಆಯ್ತಪ್ಪ, ಪರವಾಗಿಲ್ಲ ಬಿಡು. ಆ ಮೀನ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡೋದು? ಇವತ್ತಿಗೆ ಈ ಮೊಟ್ಟೆ ತಿನ್ನೋಣ ಅಷ್ಟೇ. ನರಿ ಮತ್ತು ಕೊಕ್ಕರೆಯ ಸ್ನೇಹ.
ಒಂದಿನ ಮಿನ್ನು ನರಿ ಸಮುದ್ರದ ಕಡೆ ನಡ್ಕೊಂಡು ಹೋಗ್ತಿತ್ತು. ಇವತ್ತು ಯಾವ್ದೋ ಮಿಕ್ಕಿರುವ ಆಹಾರ ತಿನ್ನೋದಕ್ಕೆ ಮನ್ಸಾಗ್ತಿಲ್ಲ. ಇವತ್ತಂತೂ ನಾನು ತುಂಬಾ ರುಚಿಯಾದ ಗೋಲ್ಡನ್ ಫಿಶ್ನ ತಿನ್ಲೇಬೇಕು ಅಂತ ಅನ್ಕೊಂಡ್ಬಿಟ್ಟಿದೀನಿ ಹಂಗಂತ ಯೋಚನೆ ಮಾಡಿ ಅದು ಸಮುದ್ರದ ಹತ್ರ ಹೋಗುತ್ತೆ. ಆದ್ರೆ ಅದು ನೀರಲ್ಲಿ ಇಳಿದು ಬೇಟೆ ಆಡೋದಕ್ಕೆ ಸಾಧ್ಯ ಅಲ್ಲ. ಆಗದು ನೋಡುತ್ತೆ, ಎರಡು ಕರಡಿಗಳು ಅವರ ಇಷ್ಟವಾದ ಗೋಲ್ಡನ್ ಫಿಶ್ಗೋಸ್ಕರ ಜಗಳ ಮಾಡ್ತಿರ್ತವೆ.
ಈ ಮೀನು ನಂದು.
ಅಲ್ಲೋ,
ನಂದು. ಇದನ್ನ ನಾನ್ ನೋಡಿದ್ದು.
ಆದ್ರೆ ನಾನಿದನ್ನ ಹಿಡ್ದಿದ್ದು.
ಅವರು ಆ ಮೀನನ್ನ ಅಲ್ಲೇ ಇರುವ ಕಲ್ಲಿನ ಮೇಲೆ ಇಟ್ಟು ಮತ್ತೆ ಜಗಳ ಮಾಡಕ್ ಶುರು ಮಾಡ್ತಾರೆ.
ನೀನು ಲೆಫ್ಟಿಂದ ಬರ್ತಿದ್ದೆ, ನಾನ್ ರೈಟಿಂದ, ಮತ್ತೆ ನಾನದನ್ನ ನೋಡಿದ್ದು.
ಆದ್ರೆ ನೀನದ್ರ ಹತ್ರ ಹೋಗಿಲ್ಲ, ನಾನದನ್ನ ಹಿಡ್ದಿದ್ದು.
ಅವರಿಬ್ರು ಜಗಳ ಆಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಆಗ ಮಿನ್ನು ಓಡೋಗಿ ಆ ಮೀನನ್ನ ಎತ್ಕೊಳ್ಳುತ್ತೆ, ಮತ್ತೆ ಅದನ್ನ ಬಾಯಲ್ಲಿ ಇಟ್ಕೊಂಡು ಅಲ್ಲಿಂದ ಓಡೋಗ್ಬಿಡುತ್ತೆ.
ಅಯ್ಯೋ, ನಿಲ್ಸೋ!
ಅವರಿಬ್ರು ಅದರ ಹಿಂದ್ಗಡೆ ಓಡೋಕ್ ಶುರು ಮಾಡ್ತಾರೆ.
ಇದು ನಿನ್ನಿಂದಾಗಿದ್ದು.
ಇಲ್ಲ, ನಿನ್ನಿಂದ. ನಾನಂತೂ ಅದನ್ನ ತಿನ್ಬಿಡ್ತಿದ್ದೆ.
ಅರೇ, ಇವರಿಬ್ರು ನನ್ನ ಹಿಂದ್ಗಡೆನೆ ಬಿದ್ರಲ್ಲಪ್ಪ, ಇವಾಗ ಇವ್ರ ಹತ್ರ ನಾನ್ ಹೆಂಗ್ ತಪ್ಸ್ಕೊಳ್ಳೋದು? ಅಲ್ಲೇ ಎದ್ರಲ್ಲಿ ಒಂದು ಗುಹೆ ಇರೋದು ಅದಕ್ಕೆ ಕಾಣಿಸುತ್ತೆ. ಅದು ತುಂಬಾ ಚಿಕ್ಕದಾಗಿತ್ತು. ಅದ್ರಲ್ಲಿ ಮಿನ್ನು ಮಾತ್ರನೇ ಹೋಗಕ್ಕಾಗುತ್ತೆ. ಆದ್ರೆ ಅದು ಸ್ವಲ್ಪ ಮೇಲೆ ಇರುತ್ತೆ. ಗುಹೆ ಒಳಗಡೆ ಹೋಗೋದಕ್ಕೆ ಅದು ಮೇಲೆ ಹತ್ತಕ್ ಶುರು ಮಾಡುತ್ತೆ. ಆದ್ರೆ ಅದು ಮೇಲೆ ಹತ್ತೋ ಪ್ರಯತ್ನ ಮಾಡ್ತಿರುವಾಗ ಅದರ ಮೀನು ಅದರ ಬಾಯಿಂದ ಸ್ಲಿಪ್ ಆಗಿ ಕೆಳಗಡೆ ಬಿದ್ದು ಆ ಎರಡು ಕರಡಿಗಳ ಮುಂದೆನೆ ಬೀಳುತ್ತೆ. ಮಿನ್ನು ಭಯ ಪಟ್ಕೊಂಡು ಆ ಗುಹೆ ಒಳಗಡೆ ಹೋಗ್ಬಿಡುತ್ತೆ.
ಇದು ನಂದು
ಹಂಗಂತ ಹೇಳ್ತಾ ಒಂದ್ ಕರಡಿ ಅದನ್ನ ಬಾಯಿಗೆ ಹಾಕೊಂಡ್ಬಿಡುತ್ತೆ. ಮತ್ತೆ ಅದನ್ನ ನೋಡಿ ಇನ್ನೊಂದು ಜಗಳ ಮಾಡುತ್ತೆ. ಪಾಪ ಮಿನ್ನು ಆ ಗುಹೆ ಒಳಗಡೆ ಕುತ್ಕೊಂಡು ಈ ತರ ಅನ್ಕೊಳ್ತಾ ಇರುತ್ತೆ, ಇಷ್ಟು ಕಷ್ಟಪಟ್ಟ ಮೇಲೂ ಕೂಡ ನನಗೇನು ಸಿಕ್ಕಿಲ್ವಲ್ವಪ್ಪ, ನನ್ ದಿನ ಪೂರ್ತಿ ಹಾಳಾಯ್ತಲ್ಲಪ್ಪ. ಅದೇ ಸಮಯದಲ್ಲಿ ಅದೇ ಗುಹೆಯಲ್ಲಿರುವ ಒಂದು ಮೊಟ್ಟೆ ಮೇಲೆ ಅದರ ದೃಷ್ಟಿ ಹೋಗುತ್ತೆ. ಸರಿ ಆಯ್ತಪ್ಪ, ಪರವಾಗಿಲ್ಲ ಬಿಡು, ಆ ಮೀನ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡೋದು, ಇವತ್ತಿಗೆ ಈ ಮೊಟ್ಟೆ ತಿನ್ನೋಣ ಅಷ್ಟೇ ಹಂಗಂತೇಳಿ ಅದು ಆ ಮೊಟ್ಟೆನ ಎತ್ಕೊಂಡು ಅದರ ಬಾಯೊಳಗಡೆ ಇಟ್ಕೊಳ್ಳುತ್ತೆ. ಆದ್ರೆ ಆಮೇಲೆ ಏನೋ ಕಚ್ಗುಳಿ ಆದಂಗೆ ಆಗುತ್ತೆ. ಮತ್ತೆ ಅದು ಬಾಯಿಂದ ಮೊಟ್ಟೆನ ಆಚೆ ಉಗುಳುತ್ತೆ. ಮೊಟ್ಟೆ ಕೆಳಗಡೆ ಬೀಳ್ತಿದ್ದಂಗ್ಲೇ ಒಡೆದೋಗುತ್ತೆ. ಮತ್ತೆ ಅದ್ರ ಒಳಗಡೆಯಿಂದ ಒಂದು ಪಕ್ಷಿಯ ಮಗು ಆಚೆ ಬರುತ್ತೆ. ಅರೇ, ಇದ್ ನೋಡ್ತಿದ್ರೆ ಯಾವ್ದೋ ಕೊಕ್ಕರೆಯ ಮಗು ಅಂತ ಅನ್ಸುತ್ತೆ. ಇದನ್ ತಿಂದ್ರೆ ಪಾಪ ಅವ್ರಮ್ಮ ಬೇಜಾರ್ ಮಾಡ್ಕೊಳ್ಳುತ್ತೆ. ನಾನ್ ಇದನ್ನ ಜೀವಂತವಾಗ್ಲೇ ಬಿಟ್ಬಿಡ್ತೀನಿ ಹಂಗಂತ ಅನ್ಕೊಂಡು ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಆದ್ರೆ ಕೊಕ್ಕರೆ ಅದು ಒಬ್ಳೇ ಇರೋದನ್ನ ನೋಡಿ ಅದು ನರಿಯ ಹಿಂದೆನೆ ಹೋಗುತ್ತೆ. ಅರೇ, ನೀನ್ ಯಾಕಮ್ಮ ನನ್ ಹಿಂದೆ ಬರ್ತಿದ್ಯಾ? ಅದನ್ ಕೇಳಿ ಅದೇನು ಉತ್ತರ ನೀಡೋದಿಲ್ಲ. ಆಗ ಮೀನುಗ್ ಅರ್ಥ ಆಗತ್ತೆ ಅದಕ್ಕೇನು ಅರ್ಥ ಆಗಲ್ಲ ಮತ್ತು ಮಾತಾಡಕ್ಕಾಗಲ್ಲ ಅಂತ. ಇದು ಕಣ್ಣು ತೆಗ್ದಿದ್ ನಂತರ ಮೊದಲು ನೋಡಿದ್ದು ನನ್ನೇ, ಅದಕ್ಕೆ ನಾನೇ ಇದರ ಅಮ್ಮ ಅಂತ ಅನ್ಕೋತಿದೆ ಅನ್ಸುತ್ತೆ. ಇನ್ಮೇಲೆ ಆ ಕೊಕ್ಕರೆ ಮಿನ್ನು ಜೊತೆನೆ ಇರುತ್ತೆ ಅಂತ ಮಿನ್ನುಗ್ ಅರ್ಥ ಆಗತ್ತೆ. ಅದಕ್ಕೆ ಆ ಕೊಕ್ಕರೆ ಬರೋದನ್ನ ಮಿನ್ನು ತಡೀಲಿಲ್ಲ. ಅವರಿಬ್ರು ಜೊತೆಗೆ ಇರ್ತಿದ್ರು. ಸ್ವಲ್ಪ ದಿನದಲ್ಲೇ ಮಗು ಮಾತಾಡಕ್ ಕಲಿಯುತ್ತೆ. ಅದಕ್ಕೆ ಹೆಸರು ಮಿನ್ನು ರಾಕಿ ಅಂತ ಇಡುತ್ತೆ.
ಒಂದಿನ ರಾಕಿ ಮಿನ್ನು ಜೊತೆ ನಡೀತಾ ಇರುತ್ತೆ.
ನೀನ್ ಸ್ವಲ್ಪ ಆರಾಮಾಗಿ ಹೋಗ್ತೀಯಾ? ನಿನ್ನೊಟ್ಟಿಗೆ ಯಾವಾಗಲೂ ಹೊರಗಡೆ ಬಂದ್ರೆ ನಂಗೆ ಸಾಕಾಗೋಗುತ್ತೆ.
ಅರೇ, ನೀನು ಕಾಲಲ್ಲಿ ನಡ್ಕೊಂಡ್ ಬರ್ತೀಯ, ಅದಕ್ಕೆ ನೀನ್ ಟಯರ್ಡ್ ಆಗ್ತೀಯಾ. ಆದ್ರೆ ನಿನ್ಗೆ ರೆಕ್ಕೆ ಇದೆ ಅಲ್ವಾ, ನೀನ್ ಯಾಕೆ ಹಾರುವುದಿಲ್ಲ?
ಆದರೆ ನಂಗೆ ಯಾವಾಗ ಹಾರಕ್ಕೆ ಬರುತ್ತೆ? ಮತ್ತು ನೀವಂತೂ ನಂಗೆ ಕಲಿಸ್ಲೇ ಇಲ್ಲ.
ಸರಿ, ನಾನ್ ಹೆಂಗ್ ಮಾಡ್ತೀನೋ ಅದನ್ನೇ ನೋಡಿ ಮಾಡು, ಆಯ್ತಾ? ಮೀನು ಅದನ್ನ ಒಂದು ದೊಡ್ಡ ಬೆಟ್ಟದ ಮೇಲೆ ಕರ್ಕೊಂಡು ಹೋಗುತ್ತೆ. ನಿನ್ನ ರೆಕ್ಕೆಗಳನ್ನು ಬಿಚ್ಚು.
ಸರಿ.
ಈಗ ರೆಕ್ಕೆಗಳನ್ನು ಅಲ್ಲಾಡಿಸು ಹಂಗಂತ ಹೇಳಿ ಕೈಯನ್ನ ಜೋರಾಗಿ ಅಲ್ಲಾಡಿಸಿ ತೋರಿಸುತ್ತೆ. ಅದನ್ನ ನೋಡಿ ರಾಕಿ ಕೂಡ ರೆಕ್ಕೆಗಳನ್ನು ಜೋರಾಗಿ ಅಲ್ಲಾಡ್ಸೋಕೆ ಪ್ರಾರಂಭಿಸುತ್ತೆ. ಈಗ ನೀನು ಎಗಿರಿ ಗಾಳಿಯಲ್ಲಿ ಹಾರು ಹಂಗಂತ ಹೇಳಿ ನರಿ ಎಗರ್ತಾ ಅದು ಕೆಳಗಡೆ ಭೂಮಿ ಮೇಲೆ ಹೋಗಿ ಬೀಳುತ್ತೆ. ಆದ್ರೆ ರಾಕಿ ಏನ್ ಮಾಡುತ್ತಂದ್ರೆ ಗಾಳಿಯಲ್ಲಿ ಎಗರೋಕ್ ಶುರು ಮಾಡುತ್ತೆ. ಅದು ಎಗರ್ತಿರೋದ್ ನೋಡಿ ಮೀನುಗೆ ತುಂಬಾ ಸಂತೋಷ ಆಗುತ್ತೆ. ಸ್ವಲ್ಪ ದಿನ ಹಾಗೆ ಕಳೆಯುತ್ತೆ. ರಾಕಿನ ದೊಡ್ಡದಾಗುತ್ತೆ. ಮತ್ತೆ ಮೀನುಗೆ ಗೋಲ್ಡನ್ ಫಿಶ್ ತಿನ್ಬೇಕನ್ನುವ ಆಸೆ ಬರುತ್ತೆ. ಮತ್ತೆ ಅದು ಅದ್ರ ಜೊತೆ ಸಮುದ್ರದ ಕಡೆ ಹೋಗುತ್ತೆ. ಅದು ಸಮುದ್ರದಲ್ಲಿ ಮೀನನ್ನ ಹುಡುಕ್ತಿರುತ್ತೆ. ಅದೇ ಸಮಯಕ್ಕೆ ಆ ಎರಡು ಕರಡಿಗಳನ್ನು ನೋಡುತ್ತೆ.
ಅರೇ, ಇದಂತೂ ಅದೇ ಅಲ್ವಾ ಹಿಂದಿನ ಸಲಿ ನಮ್ ಮೀನನ್ ಕದ್ಕೊಂಡೋಗಿದ್ಲು.
ಹಾ, ಇವಳೇ ಅದು, ಹಿಡ್ಕೋ ಅವಳನ್ನ.
ಅವರನ್ನ ನೋಡಿ ಮಿನ್ನು ಅಲ್ಲಿಂದ ಓಡೋಗ್ಬಿಡುತ್ತೆ. ಅವರಿಬ್ರು ಕೂಡ ಮಿನ್ನು ಒಳಗಡೆ ಓಡೋಡಿ ಬರ್ತಾರೆ. ಎದುರುಗಡೆ ಕಲ್ಲು ಮುಳ್ಳು ಬೇರೆ ಜಾಸ್ತಿ ಇತ್ತು. ಅದ್ರ ಕೈಯಲ್ಲಿ ಓಡಕ್ಕೂ ಆಗೋದಿಲ್ಲ, ಎಗರ್ಕೊಂಡ್ ಹೋಗಕ್ಕೂ ಆಗಲ್ಲ. ಅಷ್ಟ್ರಲ್ಲೇ ಅವರಿಬ್ರು ಮಿನ್ನು ಹತ್ರ ಬಂದ್ಬಿಡ್ತಾರೆ. ಅವರು ಅದನ್ನ ಹಿಡ್ಕೊಳಕ್ ಹೋಗ್ತಿದ್ರು. ಅಷ್ಟ್ರಲ್ಲೇ ರಾಕಿ ಅಲ್ಲಿಗ್ ಬಂದು ಹೀಗನ್ನುತ್ತೆ.
ಬೇಗ ನನ್ನ ಕಾಲಿಡ್ಕೋ.
ಅದನ್ ಕೇಳಿ ಮಿನ್ನು ರಾಕಿ ಕಾಲ್ನ ಹಿಡ್ಕೊಳ್ಳುತ್ತೆ. ರಾಕಿ ಅಲ್ಲಿಂದ ಎಗರ್ಕೊಂಡ್ ಹೋಗ್ಬಿಡುತ್ತೆ. ಈ ರೀತಿ ಆ ಕಲ್ಲು ಮುಳ್ಳು ಇರುವ ಜಾಗದಿಂದ ಅದು ತಪ್ಸ್ಕೊಂಡ್ಬಿಡುತ್ತೆ. ಕರಡಿಗಳು ಎರಡು ಅಲ್ಲೇ ಸಿಕ್ಕಾಕೊಳ್ಳುತ್ತೆ. ರಾಕಿ ಮಿನ್ನುನ ಒಂದು ಜಲಪಾತದ ಮೇಲೆ ತಂದ್ಬಿಡುತ್ತೆ. ನೀಚೆ ಗೆಹರಿ ಕಾಯಿತಿ. ಇನ್ನೊಂದು ಕಡೆ ಜಲಪಾತದ ನೀರು ಜೋರಾಗಿ ಹರಿಯತೊಡಗಿತು.
ಹಾ, ನನ್ನ ಕಾಲಿಂದ ನಿನ್ನನ್ನ ಇನ್ನ ಹಿಡಿಯಕ್ಕಾಗಲ್ಲ. ಆದ್ರೆ ನೀನ್ ನನ್ನನ್ನು ಹಿಡ್ಕೊಂಡ್ರೆ ಏನಾದ್ರೂ ಮಾಡ್ಬೋದು, ಸಮಸ್ಯೆನೂ ಆಗಲ್ಲ. ಬೇಗ ಮಾಡು, ಇಲ್ಲ ಅಂದ್ರೆ ನೀರು ನನ್ನ ಕೊಚ್ಕೊಂಡೋಗುತ್ತೆ.
ಅದನ್ ಕೇಳಿ ಮಿನ್ನು ಕಾಲನ್ನ ಹಿಡ್ಕೊಳ್ಳುತ್ತೆ. ಮತ್ತೆ ರಾಕಿ ಜೋರಾಗಿ ಹಾರ್ಕೊಂಡ್ ಹೋಗುತ್ತೆ. ರಾಕಿ ಕೈಯಲ್ಲಿ ಪಾಪ ಮಿನ್ನುನ ಎತ್ಕೊಳಕ್ ಆಗ್ತಿಲ್ಲ.
ಅಯ್ಯಬ್ಬ, ಹಾ, ಓ, ಕೈ ಬಿಡ್ಬೇಡ, ಕೈ ಅಂತೂ ಬಿಡ್ಲೇಬೇಡ.
ಅದು ಕಂಟಿನ್ಯೂಸ್ ಆಗಿ ರೆಕ್ಕೆಗಳನ್ನ ಅಲ್ಲಾಡಿಸ್ತಿರುತ್ತೆ. ಆದ್ರೆ ಸ್ವಲ್ಪನೂ ಮೇಲೆ ಎಗರಕ್ ಆಗ್ತಿಲ್ಲ. ಅದು ನೋವಲ್ಲಿರೋದನ್ನ ನೋಡಿ ಮೀನು ಬೇಕಂತಾನೆ ಅದರ ಕಾಲನ್ನ ಬಿಟ್ಬಿಡುತ್ತೆ.
ಇಲ್ಲ, ಮೀನು.
ಮೀನು ಪಾಪ ಈಗ ಕೆಳಗಡೆ ಬೀಳ್ತಾ ಇರುತ್ತೆ. ಆದ್ರೆ ಪಾಪ ರಾಕಿ ಏನು ಮಾಡಕ್ಕಾಗ್ದೆ ನೋಡ್ತಿರುತ್ತೆ. ಅಷ್ಟರಲ್ಲೇ ಒಂದು ದೊಡ್ಡ ಕೊಕ್ಕರೆ ಬಂದು ಅದರ ಕಾಲಲ್ಲಿ ಮೀನುನ ಎತ್ಕೊಂಡು ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಈ ಕೊಕ್ಕರೆ ತುಂಬಾ ಸುಲಭವಾಗಿ ಮೀನುನ ಎತ್ಕೊಂಡ್ಬಿಡುತ್ತೆ. ಮತ್ತೆ ಅದನ್ನ ಎತ್ಕೊಂಡ್ ಹಾರ್ಕೊಂಡ್ ಬಂದು ಒಂದು ಸೇಫ್ ಆದ ಕಡೆಗೆ ಅದನ್ನ ಕೆಳಗಡೆ ಇಳಿಸುತ್ತೆ.
ನೀವು ನನ್ನ ಫ್ರೆಂಡ್ನ ಕಾಪಾಡಿದ್ದೀರಾ, ತುಂಬ ಧನ್ಯವಾದಗಳು.
ಮಗು, ನಾನೇ ನಿನ್ನ ತಾಯಿ. ನಿನ್ನ ತುಂಬಾ ದಿನದಿಂದ ಹುಡುಕ್ತಿದ್ದೆ. ಈಗ್ಲೇ ನನ್ನ ಹುಡುಕಾಟ ಪೂರ್ತಿ ಆಯ್ತು.
ಏನು, ನೀವು ನನ್ನ ಅಮ್ಮನಾ?
ಅದನ್ ಕೇಳಿ ಸಂತೋಷದಿಂದ ಹೋಗಿ ಅವ್ರ ಅಮ್ಮನ ಹಪ್ಕೊಳ್ಳುತ್ತೆ. ನೀನು ನನ್ನ ಮಗುನ ತುಂಬಾ ಚೆನ್ನಾಗಿ ನೋಡ್ಕೊಂಡೆ, ಅದಕ್ಕೆ ತುಂಬಾ ತುಂಬಾ ಧನ್ಯವಾದ. ಈಗ ನನಗೆ ನೀವಿಬ್ರು ಒಟ್ಟಿಗೆ ಸೇರಿದ್ ನೋಡಿ ಸಂತೋಷವಾಗಿದೆ. ಇನ್ಮೇಲೆ ಆರಾಮಾಗಿರ್ತೀನಿ. ನನ್ನ ಈ ರಾಕಿ ಅವರ ಅಪ್ಪ ಅಮ್ಮ ಜೊತೆ ಸಂತೋಷವಾಗಿರುತ್ತೆ ಅಂತ.
ನಾನು ಕೂಡ ನನ್ನ ಅಮ್ಮನನ್ನು ಮೀಟಾಗಿ ತುಂಬ ಖುಷಿಯಾಗಿದ್ದೀನಿ. ಹಾಂ, ಆದರೆ ನೀವು ನಿಮ್ಮನ್ನು ಹೇಗೆ ಬಿಡೋದು ನಾನು? ಹಾಗಾಗಿ ನಾನು ನಿಮಗೊಂದು ಪ್ರಾಮಿಸ್ ಮಾಡ್ತೀನಿ, ನಾನು ಯಾವಾಗಲೂ ನಿಮ್ಮನ್ನು ಮೀಟ್ ಆಗಕ್ಕೆ ಬರ್ತೀನಿ. ನಮ್ಮಿಬ್ಬರ ಫ್ರೆಂಡ್ಶಿಪ್ ಯಾವಾಗಲೂ ಇರುತ್ತೇನೆ.
ಹಾ, ಯಾಕಿಲ್ಲ, ನಾನ್ ಕೂಡ ನೀನ್ ಯಾವಾಗ ಬರ್ತೀಯಾ ಅಂತ ದಿನಾ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ. ನಾನ್ ನಿನ್ಗೊಂದ್ ಚಿಕ್ಕ ಗಿಫ್ಟ್ ಕೊಡ್ಬೇಕು ಹಂಗಂತ ಹೇಳಿ ತಾಯಿ ಕೊಕ್ಕರೆ ಸಮುದ್ರದ ಕಡೆ ಹೋಗಿ ಒಂದು ಗೋಲ್ಡನ್ ಫಿಶ್ ನ ಹಿಡ್ಕೊಂಡು ಅಲ್ಲಿಗೆ ಬರುತ್ತೆ. ತಗೋ, ನಿನ್ ಫೇವರೇಟ್. ಅದನ್ ತಗೊಂಡು ಮಿನ್ನು ಮೀನನ್ನ ಸಂತೋಷವಾಗಿ ತಿನ್ನುತ್ತೆ. ಆಮೇಲೆ ಅವರಿಬ್ರು ಆಕಾಶದಲ್ಲಿ ಎಗುರ್ಕೊಂಡ್ ಹೋಗ್ಬಿಡ್ತಾರೆ. ಮೀನು ಅವರಿಬ್ರು ಹೋಗ್ತಿರೋದನ್ನ ನೋಡಿ ಕೈಯಲ್ಲಾಡಿಸ್ತಾ ಟಾಟಾ ಹೇಳುತ್ತೆ. ಆದ್ರೆ ಅದಕ್ಕೆ ಒಂದ್ ವಿಷಯ ಖುಷಿ ಏನಂದ್ರೆ, ಅವರ ಕುಟುಂಬ ಸಿಕ್ಕಿದ್ಮೇಲೂ ರಾಕಿ ಅದನ್ನ ನೋಡಕ್ಕೆ ದಿನ ಬರುತ್ತೆ ಅಂತ. ಮತ್ತೆ ಅವರ ಸ್ನೇಹ ಶಾಶ್ವತವಾಗಿ ಉಳಿದೋಗುತ್ತೆ.